ಥರ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ, ಆ ಥರ ಸೀಕ್ವೆನ್ಸಲ್ಲಿ ಅದು ಎಲ್ಲ ಸಿಗ್ಬಿಡುತ್ತೆ ನಿಮಗೆ. ಲಕ್ನವಿಯಲ್ಲಿ ಡಿಸೈನರ್ ಡಿಜಿಟಲ್ ಮೇಲೆ ದುಪಟ್ಟ ಚಿಕನ್ ಕಾರಿ ಲಕ್ನವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ, ಜರ್ಕನ್ನಲ್ಲಿ ಬೇಕಾಗಿದೆ ಆ ಥರ ಪಾರ್ಟಿ ವೇರ್ ಪೀಸಸ್ ಅದನ್ನು ನಿಮಗೆ ಆನ್ ಬ್ರ್ಯಾಂಡೆಡ್ ಆರ್ಟಿಕಲ್ಗಳು ಸಿಗುತ್ತೆ. ಕ್ಯಾಟ್ಲಾಗಲ್ಲಿ ಹೆಸರು ಬರ್ದು ಬರ್ತಾರೆ, ಆ ಥರ ಪೀಸಸ್ ಮೇಲೆ ಬರ್ದ್ಬಿಡ್ತಾರೆ, ಏನೇನು ಕಾನ್ಸೆಪ್ಟಲ್ಲಿ ಬರ್ಬಿಡ್ತಾರೆ. ಬಟ್ ಕ್ಯಾಟ್ಲಾಗ್ ಐಟಮಲ್ಲಿ ಆ ಫಸ್ಟ್ ಕ್ಯಾಟ್ಲಾಗ್ ಆರ್ಟಿಕಲ್ಗಳು ನಾಲ್ಕು ನಾಲ್ಕು colour, six six design, six six colours with ಪೀಸಸ್ದು getup ನೋಡ್ತೀರಾ ಅಂದರೆ ಪ್ಯೂರ್ ಸರೋಸ್ಕಿ ವರ್ಕಲ್ಲಿ ಡೈಮಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು. ಅದರಲ್ಲಿ ನಿಮಗೆ ಏನು light chart, dark chart with ಜನ ಹ್ಯಾಂಗರ್ ಪ್ಯಾಕಿಂಗಲ್ಲಿ ಡೆಲಿವರಿ ಯೂಸ್ಗೆ ಆ ಥರ ಪೀಸಸ್ ಕಾಟನಲ್ಲಿ ನಿಮಗೆ ಬೇಕಾಗಿದೆ, ಅದನ್ನು ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಅಜಿತ್ ಝೋನಲ್ಲಿ ಏನು ಮಲ್ಟಿಪಲ್ ಪ್ರಿಂಟಲ್ಲಿ ಆರ್ಟಿಕಲ್ಗಳು ಇದ್ದಾವೆ ಆ ಥರ ಪೀಸಸ್ ಎಲ್ಲ ಅದನ್ನು ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಅಜಿತ್ ಝೋನ್ದು. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಇದ್ದ ಶ್ರೀ ಸವಾಲಿಯ ಸಿಲ್ಕ್ಸ್ ಆ್ಯಂಡ್ ಮಿಲ್ಸಿಂದ. ಜನ ಹೇಳ್ತಾರೆ ಅಜಿತ್ ಝೋನ್ ಯಾಕೆ ವುಮನ್ಸಲ್ಲಿ ನಂಬರ್ ಒನ್ ಇರೋದು ಗೊತ್ತಾ ನಿಮಗೆ? ಗೊತ್ತಿಲ್ಲ, ಅರ್ಧ ನೈಂಟಿ ಪರ್ಸೆಂಟ್ ಮೆಂಬರ್ಸ್ಗೆ ಗೊತ್ತಿಲ್ಲ. Ajit zone one number one ಸೂರತಲ್ಲಿ online ಸೆಟಪಲ್ಲಿ number one ಇರೋದು. ಆಫ್ಲೈನ್ ಬೇಸಿಸ್ ಮೇಲೆ ನೋಡ್ತೀರಾ ಅಂದರೆ ವುಮನ್ಸಲ್ಲಿ ಹನ್ನೆರಡು product, sari, suit, leggings jeggings, kurti, palazzo, blouse ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ ಇರೋದು. ಮತ್ತು ಫ್ಯಾಸಿಲಿಟೀಸ್ ಏನೇನು ಸಿಗ್ತಾವೆ ಅಜಿತ್ ಝೋನಲ್ಲಿ ನಿಮಗೆ ಗೊತ್ತಾ? ಅಜಿತ್ ಝೋನ್ ನಿಮಗೆ ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಸಿಗುತ್ತೆ. ಅಜಿತ್ ಝೋನ್ ತಮಿಳಲ್ಲಿ ಇರೋದು, ಅಜಿತ್ ಝೋನ್ ಕನ್ನಡ ಅಲ್ಲಿನೂ ಇರೋದು, ಉಡಿಯಾ, ಬಂಗಾಲಿ, ನಿಮಗೆ ಯಾವ ಲ್ಯಾಂಗ್ವೇಜಿಂದ ನೋಡ್ತಾ ಇದ್ದೀರಾ. ಬಟ್ ಅದು ಸ್ಪೆಷಲಿ ಫಾರ್ ಕರ್ನಾಟಕ ಸೌತಲ್ಲಿ ಇರೋದು. ಯಾಕೆ ಕರ್ನಾಟಕ ಅವ್ರು ನಮ್ಮ ಜಾಸ್ತಿ ನೋಡೋರು ಜನ ಅವರೇ ಇರ್ತಾರೆ. ಬಟ್ ಏಯ್ಟ್ ಪರ್ಸೆಂಟ್ ಟೈಮ್ ನಮ್ಮ ಕಂಪ್ನಿದು ಫಾಲೋವರ್ಸ್ ಇದ್ದಾರೆ ಹದಿನಾರು lakh plus, sixteen lakhs plus ಜನ ನಮ್ಮ ಕಂಪ್ನಿಗೆ ಫಾಲೋ ಅಪ್ ಮಾಡ್ತಾರೆ. ಯಾಕೆ ವುಮನ್ಸಲ್ಲಿ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ನೀವು ಯಾವುದು ಆರ್ಟಿಕಲ್ ತಗೊಳ್ತೀರಾ, ನಿಮಗೆ ನೈಟ್ ಶೂಟ್ ಬೇಕಾಗಿದೆ ಅದನ್ನು ಅಜಿತ್ ಝೋನ್ದು, ನಿಮಗೆ ನೈಟ್ ವೇರ್ಸ್ ಬೇಕಾಗಿದೆ ನೈಟೀಸ್ ಅದನ್ನು ಅಜಿತ್ ಝೋನ್ದು, ನಿಮಗೆ ಕುರ್ತೀಸಲ್ಲಿ ಏನು ವೆರೈಟಿ ಬೇಕಾಗಿದೆ ಅದನ್ನು ನಿಮಗೆ ಆನ್ ಬ್ರ್ಯಾಂಡ್ ಅಜಿತ್ ಝೋನ್ ಮ್ಯಾನುಫ್ಯಾಕ್ಚರಿಂಗಲ್ಲಿ ನಿಮಗೆ ಏನೇನು ಪ್ರಾಡಕ್ಟ್ಸ್ ಬೇಕಾಗಿದೆ ಅದು ಎಲ್ಲ ಆನ್ ಮ್ಯಾನುಫ್ಯಾಕ್ಚರಿಂಗ್ ಆರ್ಟಿಕಲ್ಗಳು ಅಜಿತ್ ಝೋನ್ದು ನಿಮಗೆ ಸಿಗ್ಬಿಡುತ್ತೆ. ನಿಮಗೆ ಯಾವ ಥರ ಪ್ಯಾಟರ್ನ್ಸ್ ಬೇಕಾಗಿದೆ, ನಿಮಗೆ heavy party wear Pakistani suits buy ಮಾಡಬೇಕಾಗಿದೆ ಅದನ್ನು ಅಜಿತ್ ಝೋನಲ್ಲಿ. ಆ ಥರ ಅನಾರ್ಕಲಿ ಸೂಟ್ಸ್ ಬೇಕಾಗಿದೆ ಅದನ್ನು ಕಾಂಟ್ರಾಸ್ಟ್ ದುಪಟ್ಟ ಅಲ್ಲಿ ಅದನ್ನೇ ಅವೈಲೇಬಲ್ ಸಿಗ್ಬಿಡುತ್ತೆ ನಿಮಗೆ. ಡಿಜಿಟಲ್ ಕಾನ್ಸೆಪ್ಟ್ ಮೇಲೆ ಅನಾರ್ಕಲಿಗಳು ಇವಾಗ ಟ್ರೆಂಡಲ್ಲಿ ನಡೀತಾ ಇದೆ, ಅದು ನಿಮಗೆ ಬೇಕಾಗಿದೆ ಅದನ್ನು ಅಜಿತ್ ಝೋನ್ ಮ್ಯಾನುಫ್ಯಾಕ್ಚರಿಂಗ್ದು ಅದು ಎಲ್ಲ ಹೋಲ್ಸೇಲಲ್ಲಿ ನಿಮಗೆ ಬೈ ಮಾಡಬೇಕಾಗಿದೆ. ಯೂನಿಕ್ ಯೂನಿಕ್ ಡಿಸೈನ್ಸ್ಗಳು ಅದು ಎಲ್ಲ ಅಜಿತ್ ಝೋನಲ್ಲಿ ಸಿಗುತ್ತೆ. ಯಾಕೆ ವುಮನ್ಸಲ್ಲಿ ಏನೇನು ಪ್ರಾಡಕ್ಟ್ ಬೇಕಾಗಿದೆ ಅದು ಎಲ್ಲ ಅಜಿತ್ ಝೋನಲ್ಲಿ ಸಿಗುತ್ತೆ. ಇವತ್ತು ಕಾನ್ಸೆಪ್ಟ್ ನಾನು ತೋರ್ಸೋಣ ನಿಮಗೆ. ಇವತ್ತು ಏನಿದೆ ಅಂತಂದರೆ ಫೋರ್ ಪೀಸ್ ಮ್ಯಾಚಿಂಗ್ ಸೂಟಲ್ಲಿ ಅನ್ಸ್ಟಿಚ್ ಡ್ರೆಸ್ ಮಟೀರಿಯಲಲ್ಲಿ ತುಂಬ ಜನ ಅದು ಡಿಮಾಂಡ್ ಇತ್ತು.
ಅವ್ರ ಜನ ಹೇಳ್ತಾ ಇದ್ದಾರೆ, ಸರ್ ಕಾಟನ್ನಲ್ಲಿ ಸಮ್ಮರ್ ಸ್ಪೆಷಲ್ ಏನು ಬಂದಿದೆ, ಸಮ್ಮರ್ ಸ್ಪೆಷಲ್ ಏನೇನು ಬಂದಿಲ್ಲ ಅದು ಹೇಳಿ ನೀವು. ನಿಮಗೆ chikankari, georgette, chiffon, muslin, pure base ಮೇಲೆ ಯಾವ ಯಾವ ಆರ್ಟಿಕಲ್ ಬೇಕಾಗಿದೆ ನಿಮಗೆ ಅದು ಎಲ್ಲ ಒಂದೇ ಫ್ಯಾಕ್ಟ್ರಿಯಲ್ಲಿ ಸಿಗುತ್ತೆ ನಿಮಗೆ. ಯಾವ ಥರ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ ಆ ಥರ ಸೀಕ್ವೆನ್ಸಲ್ಲಿ ಅದು ಎಲ್ಲ ಸಿಗ್ಬಿಡುತ್ತೆ ನಿಮಗೆ. ಹೆವಿ ಪಾರ್ಟಿ ವೇರ್ ಕಾನ್ಸೆಪ್ಟ್ ಲಖ್ನವಿಯಲ್ಲಿ ಡಿಸೈನರ್ ಡಿಜಿಟಲ್ ಮೇಲೆ ದುಪಟ್ಟ ಚಿಕನ್ ಕಾರಿ ಲಖ್ನವಿ ಕಾನ್ಸೆಪ್ಟಲ್ಲಿ ಬೇಕಾಗಿದೆ ಅದು ಎಲ್ಲ ನಿಮಗೆ ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ದು ಸಿಗುತ್ತೆ. ನಿಮಗೆ ಜರ್ಕನ್ನಲ್ಲಿ ಬೇಕಾಗಿದೆ ಆ ಥರ ಪಾರ್ಟಿ ವೇರ್ ಪೀಸಸ್ ಅದನ್ನು ನಿಮಗೆ ಆನ್ ಬ್ರ್ಯಾಂಡೆಡ್ ಆರ್ಟಿಕಲ್ಗಳು ಸಿಗುತ್ತೆ. ನಿಮಗೆ ಬ್ರ್ಯಾಂಡ್ ಏನಿದೆ ಅಜಿತ್ ಝೋನ್ ಅದು ತೋರಿಸ್ತೀನಿ ನಿಮಗೆ. ಯಾಕೆ ಬ್ರ್ಯಾಂಡೆಡ್ ಜನ ಏನು ಮಾಡ್ತಾರೆ, ಕ್ಯಾಟ್ಲಾಗಲ್ಲಿ ಹೆಸರು ಬರ್ದು ಬಿಡ್ತಾರೆ, ಆ ಥರ ಪೀಸಸ್ ಮೇಲೆ ಬರ್ದ್ಬಿಡ್ತಾರೆ, ಏನೇನು ಕಾನ್ಸೆಪ್ಟಲ್ಲಿ ಬರ್ಬಿಡ್ತಾರೆ. ಬಟ್ ಕ್ಯಾಟ್ಲಾಗ್ ಐಟಮಲ್ಲಿ ವಿತ್ ಲೋಗೋ ಜೊತೆಗೆ ವಿತ್ ಟ್ಯಾಗ್ ಜೊತೆಗೆ ನಿಮಗೆ ಬೇಕಾಗಿದೆ ಅದು ನಾನು ಹೇಳ್ತೀನಿ, ನಿಮಗೆ ತೋರಿಸ್ತೀನಿ ಅಜಿತ್ ಝೋನ್ ಏನು ಕಂಪ್ನಿ ಇರೋದು. ಆ ಫಸ್ಟ್ ಕ್ಯಾಟ್ಲಾಗ್ ಆರ್ಟಿಕಲ್ಗಳು ಪ್ಯಾಟರ್ನ್ಸ್ ನೋಡಿಬಿಡಿ, ಅದರಲ್ಲಿ ಡಿಸೈನ್ಸ್ಗಳು ನೋಡಿಬಿಡಿ, ನಿಮಗೆ ಯಾವ ಥರ ಪೀಸಸ್ ಬೇಕಾಗಿದೆ ಅದೇ ಸೇಮ್ ಪೀಸ್ ನಾನು ತೋರಿಸ್ತೀನಿ ನಿಮಗೆ. ಕ್ಯೂ ಆರ್ ಕೋಡ್ ಚೆನ್ನಾಗಿ ಸ್ಕ್ಯಾನ್ ಮಾಡಬೇಕಾಗಿದೆ. ಅಜಿತ್ ಝೋನ್ದು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ವಿತ್ ಅಜಿತ್ ಝೋನ್ ಲೇಬಲ್ ಜೊತೆಗೆ. ಅದು ಇರೋದು ವುಮನ್ಸಲ್ಲಿ ಜನ ಹೇಳ್ತಾರೆ, ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಯಾರಿಗೆ ಹೇಳ್ತಾರೆ ಅಂದರೆ ಅದೇ ಹೇಳ್ತಾರೆ. ಪೀಸಸ್ದು ಗೆಟಪ್ ನೋಡಿ ವಿತ್ ಅಜಿತ್ ಝೋನ್ ಲೋಗೋ ಜೊತೆಗೆ ವಿತ್ ಬನಾರಸಿ ಪ್ಯೂರ್ ಬನಾರಸಿ ಕಾನ್ಸೆಪ್ಟಲ್ಲಿ ದುಪಟ್ಟ ಬರುತ್ತೋ ಅದು ಆ ಪೀಸಸ್ ಅದು ಎಲ್ಲ ಫ್ರೆಶ್ ಕ್ಯಾಟ್ಲಾಗ್ ಬಂದಿರೋದು. ಅದು ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ ನಮ್ಮ ಕಂಪ್ನಿದು ಕ್ಯಾಪಸಿಟಿ ನಾನು ನಿಮಗೆ ತೋರಿಸ್ತೀನಿ, ಏನೇನು ಪ್ಯಾಟರ್ನ್ಸಲ್ಲಿ ಬೇಕಾಗಿದೆ ಅದು ಪ್ಯಾಟರ್ನ್ ನೋಡಿ. ಅದು ಪ್ಯೂರ್ ಬನಾರಸಿಯಲ್ಲಿ ದುಪಟ್ಟ, ಪ್ಯೂರ್ ಬನಾರಸಿ ದುಪ್ ಜಕಾರ್ಡಲ್ಲಿ ದುಪಟ್ಟ ವಿತ್ ಕ್ಯಾಟ್ಲಾಗ್ ಐಟಮ್ ನಿಮಗೆ ಸಿಗ್ಬಿಡುತ್ತೆ. ಆ ಥರ ಪೀಸಸ್ದು ಕ್ಯಾಟ್ಲಾಗ್ ನೋಡಬೇಕಾಗಿದೆ. ನಾಲ್ಕು ನಾಲ್ಕು colour, six six design, six six colours with Ajit Zone logo ಜೊತೆಗೆ ನಿಮಗೆ ಏನು ಪ್ಯಾಟರ್ನ್ಸ್ ಬೇಕಾಗಿದೆ ಅದು ಎಲ್ಲ ಆ ಥರ ಬ್ಯಾಗ್ ಪ್ಯಾಕಿಂಗಲ್ಲಿ ಬಂದ್ಬಿಡುತ್ತೆ ನಿಮಗೆ. ಬಟ್ ಅಜಿತ್ ಝೋನಲ್ಲಿ pure malai crepe concept cotton base ಮೇಲೆ ಆರ್ಟಿಕಲ್ಗಳು ಬೇಕಾಗಿದೆ ನಿಮಗೆ, ಅದನ್ನು ಅಜಿತ್ ಝೋನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿದು ಆ ಪೀಸಸ್ ನೋಡಿ. ಪ್ಯೂರ್ ಮಸ್ಲಿನ್ ಬೇಸ್ ಮೇಲೆ ಆರ್ಟಿಕಲ್ಗಳು ಅದು ಎಲ್ಲ. ಅದ್ರದ್ದು ಕ್ಯಾಟ್ಲಾಗ್ ಹೆಂಗೆ ಬರುತ್ತೆ ಅಂದರೆ ನೀವು ನೋಡ್ತೀರಾ, ಆ ಥರ ಕ್ಯಾಟ್ಲಾಗ್ ಬರೋದು. ಆ ಥರ ಮಲ್ಟಿಪಲ್ ಪ್ರಿಂಟ್ಸಲ್ಲಿ ಕ್ಯಾಟ್ಲಾಗ್ ಐಟಮ್ ನಿಮಗೆ ಬೈ ಮಾಡಬೇಕಾಗಿದೆ, ಅದನ್ನು ಅಜಿತ್ ಝೋನಲ್ಲಿ ಸಿಗುತ್ತೆ. ಮತ್ತು ಪ್ಯೂರ್ ಬೇಸಸ್ ಮೇಲೆ ದುಪಟ್ಟ ಅದರದ್ದು ಕಟ್ ವರ್ಕಲ್ಲಿ ಆ ದುಪಟ್ಟ ನೋಡಿ, ಆ ಥರ ದುಪಟ್ಟಗಳು ಸಿಗ್ಬಿಡ್ತಾರೆ ನಿಮಗೆ. ಆ ಥರ unique unique designs, unique unique ಕಾನ್ಸೆಪ್ಟಲ್ಲಿ ನಿಮಗೆ ಯಾವ ಥರ ಡಿಜಿಟಲಲ್ಲಿ ಕಾನ್ಸೆಪ್ಟ್ ಏನು ನಡೀತಾ ಇದೆ ಅದು ಎಲ್ಲ ಪೀಸಸ್ದು ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಗೆಟಪ್ ಫ್ರೆಶ್ ಪೀಸಸಲ್ಲಿ ಹೆಂಗೆ ಬರುತ್ತೆ ಅದು ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಆ ಪೀಸಸ್ ನೋಡಿ, ಅದನ್ನು ಎಲ್ಲ ಟ್ಯಾಗ್ ಸಿಸ್ಟಮಲ್ಲಿ ಅಜಿಜೋನ್ದು ಟೂ ಪಾಯಿಂಟ್ ಫೈವ್ ಮೀಟರ್ ಪಕ್ಕಾ ಕಟ್ ಬರುತ್ತೆ ನಮ್ಮ ಹತ್ರ. ನೀವು ಒನ್ ನೈಂಟಿ ರುಪೀಸಿಂದ ಆ ಥರ ಪೀಸಸ್ದು ಸ್ಟಾರ್ಟಿಂಗ್ ಇರೋದು. ನೀವು ಯಾವುದು ಒನ್ ನೈಂಟಿ ರುಪೀಸ್ದು ತಗೊಳ್ತೀರಾ ಅಂದರೆ ಇನ್ನೂರ ಐವತ್ತು ರೂಪಾಯಿದು ತಗೊಳ್ತೀರಾ, ಬಟ್ ಕಟ್ ಪಕ್ಕ ಟೂ ಪಾಯಿಂಟ್ ಫೈವ್ ಮೀಟರ್ ಕೊಡ್ತೀನಿ. ಆ ಥರ ಪ್ಯೂರ್ ಬೇಸಸ್ ಶಿಫೋನ್ ಮೇಲೆ ಆಗಲಿ ಯಾವ ಥರ ದುಪಟ್ಟ ಬೇಕಾಗಿದೆ ಅದು ಎಲ್ಲ ದುಪಟ್ಟ ನಿಮಗೆ ಸಿಗ್ಬಿಡುತ್ತೆ. ಪೀಸಸ್ದು ಗೆಟಪ್ ನೋಡ್ತೀರಾ ಅಂದರೆ ಪ್ಯೂರ್ ಸರೋಸ್ಕಿ ವರ್ಕಲ್ಲಿ, ಡೈಮಂಡ್ ವರ್ಕಲ್ಲಿ ಕಾನ್ಸೆಪ್ಟ್ ಇರೋದು. ಅದರಲ್ಲಿ ನಿಮಗೆ ಏನು light chart, dark chart with ಜನ ಹ್ಯಾಂಗರ್ ಪ್ಯಾಕಿಂಗಲ್ಲಿ ಡೆಲಿವರಿ ಯೂಸ್ಗೆ ಆ ಥರ ಪೀಸಸ್ ಕಾಟನಲ್ಲಿ ನಿಮಗೆ ಬೇಕಾಗಿದೆ, ಅದನ್ನು ಅಜಿತ್ ಝೋನಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಪೀಸಸ್ ಮತ್ತು ಆ ಥರ ಡಿಸೈನ್ಸ್ಗಳು ಕಾನ್ಸೆಪ್ಟ್ ನೋಡ್ತೀರಾ ನೀವು, ಪೀಸಸ್ ನೋಡಿ ಅಜಿತ್ ಝೋನಲ್ಲಿ ಏನು ಮಲ್ಟಿಪಲ್ ಪ್ರಿಂಟಲ್ಲಿ ಆರ್ಟಿಕಲ್ಗಳು ಇದ್ದಾವೆ ಆ ಥರ ಪೀಸಸ್ ಎಲ್ಲ ಅದನ್ನು ಆನ್ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಅಜಿತ್ ಝೋನ್ದು. ಯಾವುದು ಪೀಸಸ್ ತಗೊಳ್ತೀರಾ ನೀವು, ಬಂದೇಜಲ್ಲಿ ತಗೊಳ್ತೀರಾ, ಯಾವುದು ತಗೊಳ್ತೀರಾ ಅದು ಎಲ್ಲ ಬ್ರ್ಯಾಂಡೆಡ್ ಕ್ಯಾಟ್ಲಾಗ್ ಜೊತೆಗೆ ನಿಮಗೆ ಬ್ರ್ಯಾಂಡೆಡ್ ಹೋಲ್ಸೇಲಲ್ಲಿ ವೆರೈಟಿ ಬೇಕಾಗಿದೆ. ಆ ಥರ ಪೀಸಸ್ಗೆ ನೀವು ನೋಡ್ತೀರಾ ಪ್ರಿಂಟೆಡ್ ಕ್ಯಾಟ್ಲಾಗಲ್ಲಿ ವಿತ್ ವರ್ಕ್ ಕಾನ್ಸೆಪ್ಟಲ್ಲಿ ಆ ಥರ ಪೀಸಸ್ ನೋಡಿ, ನೆಕ್ ಕಾನ್ಸೆಪ್ಟ್ ಅದು ಎಲ್ಲ ಮಾರ್ಕೆಟಲ್ಲಿ ಐನೂರು ಪ್ಲಸ್ ರೇಂಜಲ್ಲಿ ಸಿಗೋದು ನಿಮಗೆ. ಅದನ್ನು ಹೋಲ್ಸೇಲಲ್ಲಿ ಬೈ ಮಾಡಬೇಕಾಗಿದೆ. ಓನ್ಲಿ ಟೂ ಡಬಲ್ ನೈನಿಂದ ಆ ಥರ ಪೀಸಸ್, ಆ ಥರ ವೆರೈಟಿ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ. ಆ ವಿಡಿಯೋ ಇಷ್ಟ ಆಗಿದೆ ಅಂದರೆ ನೆಕ್ಸ್ಟ್ ವೀಡಿಯೋಲಿ ಸಿಗ್ತೀನಿ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ಜೈ ಕರ್ನಾಟಕ.